ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಬಂಟ್ವಾಳದಲ್ಲಿದ್ದೇನೆ. ನದಿಯ ನೀರಿಗೂ ನೆನಪೆಂಬುದುಂಟೆ ಎನ್ನುವಂತೆ 50 ವರ್ಷಗಳಿಗೊಮ್ಮೆ ನೇತ್ರಾವತಿ ನದಿ ಉಕ್ಕೇರುತ್ತೆ. ಸೊ ಅದರ ನೆನಪನ್ನು ಹುಡುಕ್ತಾ ಹೋಗೋಣ ಅಂತ. ಮೊನ್ನೆ 26ನೇ ತಾರೀಕಿಗೆ 50 ವರ್ಷ ಆಗುತ್ತೆ. ಅದೇ ದಿನ ಬಂಟ್ವಾಳದ ಜನ ಇವತ್ತೇನಾದರೂ ನೆರೆ ಉಕ್ಕುತ್ತೋ ಎನ್ನುವಂಥದ್ದನ್ನ ಕಾಯ್ತಾ ಇದ್ರು. ಆದರೆ ಅವತ್ತಲ್ಲ, ಇವತ್ತು 3-4 ದಿನದ ನಂತರ ಇಲ್ಲಿ ನೆರೆಯ ಭೀತಿ. ಸೊ ಈ ನೆರೆಯ ಕತೆಗಳನ್ನ ಕೇಳಲಿಕ್ಕೆ ನಮ್ಮೊಂದಿಗೆ ಶ್ರೀನಿವಾಸ್ ಬಾಳಿಗರಿದ್ದಾರೆ, ಅದೇ ರೀತಿ ವಿನಾಯಕಣ್ಣ ಇದ್ದಾರೆ.
ಆ ನದಿಯ ಲಕ್ಷಣ ಏನಂದ್ರೆ, ಒಂದು ನಮ್ಮ ಹಿರಿಯರು ಹೇಳುದು, ನಾವು ಕೂಡ ಗೊತ್ತಿಲ್ಲ, ಹಿರಿಯರಿಂದ ಕೇಳಿದ್ದು. ಒಂದು ಶತಮಾನದಲ್ಲಿ ಎರಡು ಬಾರಿ, ಅಂದ್ರೆ ಸಾಧಾರಣ 50 ವರ್ಷದ ಡಿಫರೆನ್ಸ್ ಅಲ್ಲಿ, ಎಕ್ಸಾಕ್ಟ್ 50 ಅಂತಲ್ಲ, ಒಂದು 54, 52 ಆಗಿರ್ಬೋದು. ಆ ಒಂದು ಡಿಫರೆನ್ಸ್ ಅಲ್ಲಿ ಈ ನದಿಯ ಒಂದು ಮಾರಿಬೊಳ್ಳ ಅಂತ ಹೇಳುದು ಇಲ್ಲಿ. ಇಲ್ಲಿ ತುಳುನಾಡಿನ ಜನರದ್ದು ಮಾರಿಬೊಳ್ಳ ಅಂತ ಹೆಸರು. ಆ ಮಾರಿಬೊಳ್ಳ ಬರೋದು ಒಂದು ವರ್ಷ ಶತಮಾನದ ಎರಡು ಬಾರಿ, 50 ವರ್ಷಕ್ಕೊಮ್ಮೆ. ಈ ನದಿಯ ಒಂದು ಗುಣ, ನದಿಯ ಗುಣ ಅಂತ ಹೇಳ್ಬೋದು ನಾವು. ಈಗ ಮಾತ್ರ ಡ್ಯಾಮ್ ಎಲ್ಲ ಆಗಿದೆ. ಆದ್ರೆ ಈಗ ಸ್ವಲ್ಪ ಚಿತ್ರಣ ಚೇಂಜ್ ಆಗಿದೆ ಡ್ಯಾಮ್ ಆದ್ರಿಂದ. ಹಾಗೆ ಹಿಂದಿನ ವಿಷಯ ಹೇಗೆ ಅಂದ್ರೆ, ಶತಮಾನದಲ್ಲಿ ಎರಡು ಬಾರಿ, ಅಂದ್ರೆ 50 ವರ್ಷಕ್ಕೊಮ್ಮೆ ಮಾರಿಬೋಳ.
ಹಾ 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 ಸರ್, ನಾವೀಗ ನಾನಿದು ಬೇಸಿಗೆಯಲ್ಲೆಲ್ಲ ನೇತ್ರಾವತಿ ನದಿಯನ್ನ ನೋಡಿದ್ದೆ, ಭಾರಿ ಶಾಂತವಾಗಿ.
ಹಾಗೆ. ಹೌದು, ಬಂಡೆ ಕಲ್ಲು ಎಲ್ಲ ಆಗಿ ಅದರಿಂದ ಚಂದವಾಗಿ ತಳಗಿಕೊಂಡು ಉಳುಕಿಕೊಂಡು ಎಲ್ಲ ಹೋಗುವ ಒಂದು ಬಾರಿ ಒಂದು ಸಣ್ಣ ಸೀನು.
ಈಗ ಹೇಗೆ ಕಾಣುತ್ತೆ ಅಂತ ನೋಡೋಣ ಬನ್ನಿ.
ಈಗ ಯಾವುದೇ ಬಂಡೆ, ಇದು ಬಂಡೆ ಬಂಟ್ವಾಳ ಹೆಸರು ಬರ್ಲಿಕ್ಕೆ ಬಂಡೆ ಕಲ್ಲಿನಿಂದ ಒಂದು ಹೆಸರು ಉಂಟು. ಈಗ ಅದು ಒಂದು ಬಂಡೆ ಕಲ್ಲೇ ಇಲ್ಲ ನೋಡಿ ಈಗ ನೆರೆಯಲ್ಲಿ. ಅದೆಲ್ಲ ಮುಚ್ಚಿ ಹೋಗ್ತದೆ. ಸೈರನ್ ಕಲ್ಲು ಮಾಡಿ.
ಇದು ಏನ್ ಸೈರನು?
ಇದು ಈಗ ಡ್ಯಾಮಿನವರು ನೀರು ಬಿಡುವಾಗ ಅಲರ್ಟ್ ಮಾಡುದು.
ಓ, ಡ್ಯಾಮಿನ ನೀರನ್ನು ಬಿಡುವಾಗ ಅಲರ್ಟ್ ಮಾಡೋದು.
ಗೇಟ್ ಓಪನ್, ಒಂದೊಂದೇ ಗೇಟ್ ಓಪನ್ ಆಗುವಾಗ ಇಲ್ಲಿ ಎಲ್ಲ ಹತ್ರ ಇದ್ದವರಿಗೆ ಜಾಗೃತ ಆಗಿರುವಂತ ಪ್ರಾಣಿ ಸಂಕುಲ ಅದು ಅಂತದೆಲ್ಲ. ಜೀವಹಾನಿ ಆಗಬಾರ್ದಲ್ಲ. ಇಲ್ಲಿ ದೇವಸ್ಥಾನದವರು ಕೂಡ ಬೀಗ ಹಾಕಿದ್ದಾರೆ ಈಗ. ನಿಮ್ಗೆ ಅಲ್ಲಿಂದ ನೋಡ್ಬೋದು ಇಲ್ಲ
ಅಲ್ಲಿಂದ ಮೇಲ್ಗಡೆ ಅಲ್ಲ?
ದೇವಸ್ಥಾನದ ರಿಸ್ಕ್
ಸರ್, ಇದೀಗ ಡ್ಯಾಮಿನ ನೀರು ಅಂದ್ರೆ ಆ ಕಡೆಯಿಂದ ಹರಿವು ಜಾಸ್ತಿ ಆಗ್ತಾ ಇದ್ದ ಹಾಗೆ ಡ್ಯಾಮಿಂದ ನೀರು ಬಿಡ್ತಾ ಇರ್ತಾರಲ್ಲ?
ಓಪನ್ ಬಿಡಿ, ಯಾಕೆಂದ್ರೆ ಅವರು ಅಪಾಯ ಮಟ್ಟ ಅಂತ ಉಂಟಲ್ಲ, ಅದರಂತ ಅವರು ಗೇಟ್ ಓಪನ್ ಮಾಡ್ಲೇಬೇಕಾಗ್ತದೆ. ಅದೊಂದು ನಾವೇ ಎಣಿಸಿ 30 ಗೇಟ್ ಏನೋ ಉಂಟಂತೆ. ಈಗ 16, 17 ಗೇಟ್ ಓಪನ್ ಆಯ್ತಂತೆ.
ಓಹೋ ಹೋ ಹೋ.
ಅವ್ರು ಸುರಿಗೆ ಒಂದು ನಾಲ್ಕು ಗೇಟ್ ಓಪನ್ ಮಾಡ್ತಾರೆ, ಎಂಟು ಮಾಡ್ತಾರೆ. ಅದು ನೀರಿನ ಮಟ್ಟ ನೋಡ್ಕೊಂಡು ಅವ್ರು ಓಪನ್ ಮಾಡ್ತಾ ಇರ್ತಾರೆ. ಈಗ ಇವತ್ತಿಗೆ ಈಗ 16 ಓಪನ್ ಆಗಿದೆ. ಇನ್ನೂ ಡೇಂಜರ್ ಅಪಾಯ ಜೋರು ಇದ್ರೆ, ಒಳ್ಳೆ ನೀರು ಫೋರ್ಸ್ ಗಟ್ಟೆಯಿಂದ ಬರೋ ಫೋರ್ಸ್ ಜಾಸ್ತಿ ಇದ್ರೆ ಒಂದೊಂದೇ ಇನ್ನು 25 ಹೀಗೆ ಓಪನ್ ಮಾಡ್ಬೋದು ಹೇಗೂ.
ಓಕೆ, ಈಗ ಎಲ್ಲ ಓಪನ್ ಆದ್ರೆ ಇಲ್ಲೆಲ್ಲ
ಬಂಟ್ವಾಳ ನಾವು ಇಲ್ಲಿ ಅಲರ್ಟ್, ಅದಕ್ಕೆ ಅವರು ಸೈರನ್ ಹಾಕ್ತಾ ಇದ್ದಾರೆ.
ಓಕೆ ಸರ್, ಅಂದಾಜಿನ ಪ್ರಕಾರ ಇವತ್ತೇನಾದ್ರೂ ಆಗಬಹುದು ಅಂದ್ರೆ ಆ ಮಟ್ಟ ಏರ್ಬೋ ಸೂಚನೆ ಏನಾದ್ರೂ ಇದೆಯಾ?
ಅಪಾಯ ಮಟ್ಟ 8.5 ಮೀಟರ್ ಗವರ್ಮೆಂಟ್ ಲೆಕ್ಕ. ಈಗ ಅದು ಮುಕ್ಕಿ ಮೇಲೆ ಬಂತು ಈಗ.
ಓಹೋ ಹೋ ಹೋ ಹೋ.
ಇದೀಗ ನೀರು ತುಂಬಿದ ಸೀನ್ ಮಾತ್ರ. ಈಗ ಪೇಟೆ ಒಳಗೆ ಬರ್ಲಿಲ್ಲ ನೀರು, ನದಿ ತುಂಬಿತ್ತು.
ಹಾ ಹಾ
ಇನ್ನು ಮೇಲೆ ಬಂದಾಗಿ ಕೂಡಲೇ ತಗ್ಗು ಪ್ರದೇಶ ಒಂದೊಂದೇ ಕವರ್ ಆಗ್ತಾ ಹೋಗ್ತದೆ. ಒಂದೊಂದೇ ಕವರ್ ಆಗಿ ಹೋಗ್ತದೆ.
ಹಾ,
ಇಲ್ಲಿ ನದಿಯಲ್ಲಿ ನಮ್ಗೆ ಗುರ್ತಕ್ಕೆ ಅಪಾಯ ಮಟ್ಟ ತಿಳಿಸಿ ಒಂದು ಎರಡು ಮೂರು ಕಲ್ಲುಗಳು ಉಂಟು ಇಲ್ಲಿ.
ಹಾ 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 ಈಗ ಅದೆಲ್ಲ ಮುಳುಗಿದ್ಯಾ?
ಅದು ಮುಳುಗಿದೆ. ಇಲ್ಲಿ ಪಿಲಿಕಲ್ಲು ಅಂತ ಉಂಟು, ಆನೆ ಕಲ್ಲು ಅಂತ ಉಂಟು. ಅದು ನಮ್ಗೆ ಹಿಂದಿನವರದ್ದು ಅದೊಂದು ಅಪಾಯ ಮಟ್ಟದ ಲೆವೆಲ್.
ಹಾ ಹಾ ಹಾ
ಪೇಟೆಯಲ್ಲೆಲ್ಲ ಪಿಲಿಕಲ್ಲು ಮುಳುಗಿತು, ಪಿಲಿಕಲ್ಲು ಮುಳುಗಿತು ಅಂದ್ರೆ ನಮ್ಗೆ ಒಂದು ನಾವೊಂದು ಅಲರ್ಟ್ ಆಯ್ತು.
ಎಲ್ಲ ರೇಟು.
ಹಾಗೆ ಆನೆ ಕಲ್ಲು ಅಂತ ಉಂಟು. ಹಾಗೆ ಅದು ಗುರ್ತಕ್ಕೆ. ಈಗ ಯಾವುದೇ ಕಲ್ಲುಗಳು ಕಾಣ್ತಾ ಇಲ್ಲ, ಎಲ್ಲವೂ ಮುಚ್ಚಿ ಹೋಯ್ತು.
ಹಾ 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 ಎಲ್ಲಿ ನೋಡಿ ಆ ನೀರಿನ ವೇಗ, ಅಬ್ಬಬ್ಬಬ್ಬ. ಸರ್, ಹಿಂದೆ 1974ರಲ್ಲಿ, ಅದೇ ರೀತಿ 1923, 24ರಲ್ಲಿ ಅಲ್ವಾ ಸರ್?
23.
23ರಲ್ಲಿ.
23. ದೊಡ್ಡ ನೇರ, ಎಷ್ಟು ದೊಡ್ಡ ನೇರ ಬಂದು ಈ ನದಿಯು ನಮ್ಗೆ ಗೊತ್ತಿದ್ದದ್ದು 23.
23ರಲ್ಲಿ.
ಹೌದು, ಆ ನಂತರದ 74. 23 ಮತ್ತೆ 74ಕ್ಕೆ ಸುಮಾರು 4ರಿಂದ 5 ಫೀಟ್ ಡಿಫರೆನ್ಸ್.
ಹಾ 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 ಹಾ
23 ದೊಡ್ಡದು, ಅದಕ್ಕಿಂತ 4-5 ಫೀಟ್ ಕೆಳಮಟ್ಟ 74. 74ರದ್ದು. ಅಂದ್ರೆ ನಾವು ಕೇಳಿದ ಮಟ್ಟಿಗೆ 13 ಮೀಟರ್ ಸಾಧಾರಣ 74ರಲ್ಲಿ, ಸಾಧಾರಣ 15 ಮೀಟರು ಅಪಾಯ ಮಟ್ಟ 23.
23.
ಈಗಿನ ಪ್ರಕಾರ ನಾವು ಲೆಕ್ಕ ಹಿಡಿದಾದ್ರೆ.
ಹಾ ಹಾ ಅಂದ್ರೆ 13, 15 ಅಂದ್ರೆ ನಿಮ್ಮ ಈ ಪೇಟೆಯನ್ನು ಕೂಡ ಆವರಿಸಿ ಬಿಡುತ್ತೆ ಅಂತಲ್ಲ ಸರ್?
15, 23ರಲ್ಲಿ ಇಡೀ ಪೇಟೆ ಮುಳುಗಿದೆ. ಇಡೀ ಪೇಟೆ ಮುಳುಗಿದೆ.
ಈಗ ಇರುವುದು 8.5 ಮೀಟರ್ ಮಾತ್ರ.
8.5 ಮೀಟರ್ ಮಾತ್ರ ಅಪಾಯ ಮಟ್ಟದಲ್ಲಿ ಉಂಟು. ಈಗ ಅಂದ್ರೆ ನದಿ ಫುಲ್ ಆಯ್ತು ಈಗ.
ಹಾ ಹಾ ಹಾ
ಕೆಲವು ತಗ್ಗು ಈಗ ಮೀನು ಬಸ್ತಿ ಪಡುಪು ಮತ್ತೆ ಮೀನು ಮಾರ್ಕೆಟ್ ಅದೆಲ್ಲ ಮುಳುಗ್ತಾ ಉಂಟು ಈಗ.
ಓಹೋ ಹೋ
ಅದೆಲ್ಲ ಒಂದೊಂದೇ ಅದೆಲ್ಲ ಮುಳುಗಿ ಆಯ್ತು ಈಗ. ಅಲ್ಲೆಲ್ಲ ಸಾಮಾನು ಸರಂಜಾಮುಗಳೆಲ್ಲ ಕೊಂಡೋಗ್ತಾ ಇದ್ದಾರೆ.
ಹಾಗೆ ನೋಡಿ, ಆ ಮೋಡ ಮತ್ತೆ ಕಪ್ಪೇರೋದು ಅಥವಾ ಈ ನದಿಯು ಕೂಡ.
ಅಲ್ಲ, ಅದು ನೆರೆದ ಲಕ್ಷಣ. ಕಾರ್ಮೋಡಗಳು, ರಭಸ, ಇದು ಇಡೀ ನಮ್ಮ ಮಳೆ ನಿಲ್ಲುದಿಲ್ಲ. ಮತ್ತೆ ಒಂದು ಥಂಡಿ ಹವೆ. ಇದು ಇಲ್ಲಿಯ ಒಂದು ಗುಣ, ನೆರೆಯ ಗುಣ.
ಮರದ ದಿಮ್ಮಿಗಳೆಲ್ಲ ಹೋಗೋದಲ್ಲ.
ಇದೆಲ್ಲ ಈಗ ಈ ಡ್ಯಾಮ್ ಹತ್ರ ಸಂಘ ಇಲ್ಲ, ದೊಡ್ಡ ದೊಡ್ಡ ಮರಗಳೇ ಬರುದು.
ಸರ್, ನಾನು 1923 ಮತ್ತು 74ರ ಕಥೆಗಳನ್ನು ಓದಿದಾಗ, ಜೊತೆಗೆ ನಮ್ಮ ಇವರು ಶಿವರಾಮ್ ಕಾರಂತರ ಕಾದಂಬರಿ ಔದಾರ್ಯದ ಉರುಳಲ್ಲೂ ಕೂಡ 1923ರ ನೆರೆಯ ಒಂದು ಚಿತ್ರಣವನ್ನು ಅವ್ರು ಕೊಡ್ತಾರೆ. ಸೊ ಆಗ ಈ ನದಿಯಲ್ಲಿ ಮನೆಗೆ ಮನೆಯೇ ಕೊಚ್ಚಿ ಹೋಗಿ ಬರ್ತಾ ಇತ್ತು.
ಹೌದು, ಅಂದ್ರೆ ಆ ಸಂದರ್ಭದಲ್ಲಿ ಮಣ್ಣಿನ ಮನೆ ಮತ್ತೆ ಮುಳಿ ಹುಲ್ಲಿನ ಮನೆಗಳು ಹಾಗೂ ಬಡ ಪಾಪದ ದೊಡ್ಡವರದ್ದು ಕೂಡ ಮುಳಿ ಹುಲ್ಲೇ. ಆದ್ರೆ ಪಾಪದವರದ್ದು ಹೇಗೆ ಆಯ್ತಲ್ಲ, ಅದು ನೀರು ತಾಕಿದ್ರೆ ಬೀಳುವಂತದ್ದೇ ಒಂದು ಮನೆಗಳು. ಹಾಗೆ ಆ ಸಂದರ್ಭ ಹಾಗೆ ಇತ್ತು. ಈಗ ಎಲ್ಲ RCC concrete ಮನೆಗಳು ಆಗಿದೆ.
ಅದರಿಂದ ಒಂದು ಸುರಕ್ಷತೆ.
ಅದೇ ಬೀಳುವ ನೆರೆ ಒಳಗೆ ಹೋಗ್ತದೆ.
ಒಳಗೆ ಬರ್ಬೋದು, ಆದ್ರೆ ಮನೆ ಬೀಳುವಂಥದ್ದು ಹಿಂದೆ ಒಂದು ನೆರೆ ಬಂತು ಅಂದ್ರೆ ಮನೆಗಳೇ ಬೀಳೋದು.
ಬೀಳುವ ಪರಿಸ್ಥಿತಿ ಇರ್ಲಿಲ್ಲ. ಅದೇ ಅದೇ.
ಇದು ಮಳೆ ನಿಲ್ಲುವ ಲಕ್ಷಣ ಕಾಣ್ತಾನೆ ಇಲ್ಲ.